ಪಂಚಭೂತಗಳಿಂದ ಕೂಡಿದ ಈ ಶರೀರ ಮಾಡಿದ ಪಾಪಗಳ, ಧರ್ಮಗಳ, ಕರ್ಮಗಳ ಸೋಂಕು ಈ ಜೀವನಿಗೆ ಇದೆಯಾ ಇಲ್ವಾ? ಏನ್ ಪ್ರಶ್ನೆ ಕೇಳಿ ಅಂತ ಆಕೆ ಹೇಳಿದಾಗ, ಪಂಚಭೂತಗಳಿಂದ ಕೂಡಿದ ಈ ಶರೀರ ಮಾಡಿದ ಪಾಪಗಳ, ಧರ್ಮಗಳ, ಕರ್ಮಗಳ ಸೋಂಕು ಈ ಜೀವನಿಗೆ ಇದೆಯಾ ಇಲ್ವಾ? ಈ ದೇಹದಲ್ಲಿ ಮಾಡಿದ ಪಾಪ ಕರ್ಮಗಳು ಪಂಚಭೂತಗಳಿಂದ ಕೂಡಿದ ಶರೀರದಲ್ಲಿ ಮಾಡಿದ್ದು ಒಳಗಿನ ಜೀವಕ್ಕೆ ಸೋಂಕು ಇದೆಯಾ ಇಲ್ವಾ ಅಂತ ಕೇಳಿದ್ರು. ಆಕೆ ತಕ್ಷಣ ಹೇಳಿದ್ರು, ಖಂಡಿತ ಇಲ್ಲ, ಜೀವಾತ್ಮ ಪರಿಶುದ್ಧ, ಅವನಿಗೆ ಪಾಪ ಕರ್ಮಗಳ ಸೋಂಕು ದೇಹ ಸಂಬಂಧವಾಗಿ ಎಳ್ಳಷ್ಟು ಇಲ್ಲ. ಆಕೆನೆ ಸಿಗಾಕ್ಸ್ಬಿಟ್ರು. ಈಗ ಪರಕಾಯ ಪ್ರವೇಶ ಪ್ಲಾನ್ ಮಾಡ್ತಾರೆ. ಪರಕಾಯ ಪ್ರವೇಶ ಮಾಡಿದ್ರು ತಪ್ಪಾಗಲ್ಲ ಅನ್ನೋದನ್ನ ಪೀಠಿಕೆಯನ್ನ ಸೃಷ್ಟಿ ಮಾಡ್ತಾರೆ. ಹಾಗಾದ್ರೆ ಸರಿ, ನನ್ನ ಪ್ರಶ್ನೆಗೆ ಉತ್ತರ ಸಿಕ್ಕಿದೆ, ಒಂದು ತಿಂಗಳು ಅವಧಿ ಕೊಡಿ ನನಗೆ, ಆಮೇಲೆ ಬಂದು ನಿಮಗೆ ಉತ್ತರ ಕೊಡ್ತೀನಿ. ಈ ಹುಡುಗ ಆಫ್ಟರ್ ಆಲ್ ಹದಿನಾರು ವರ್ಷದ ಹುಡುಗ, ಅಷ್ಟು ಒಂದು ತಿಂಗಳಲ್ಲಿ ಏನು ಮಹಾ ಮಾಡ್ಯಾನೋ, ಓಕೆ ಗ್ರಾಂಟೆಡ್ ಅಂದ್ಬಿಟ್ರು. ಒಂದು ತಿಂಗಳ ಟೈಮನ್ನ ಆಚಾರ್ಯರಿಗೆ ಕಾಮಶಾಸ್ತ್ರದ ಬಗ್ಗೆ ಅರ್ಥ ಮಾಡ್ಕೊಳಕ್ ಏನು ಸಾಧ್ಯ, ಅವನೇನು ಮದುವೆ ಮಾಡ್ಕೊಳ್ತಾನ ಇನ್ನೊಂದ ಇಲ್ಲ, ಓಕೆ ಒಂದು ತಿಂಗಳ ಟೈಮ್ ತಗೊಳಪ್ಪ ಅಂತ ಹೇಳಿದ್ರು. ಆದ್ರೇನಾಗಿದೆ, ಅಷ್ಟೊತ್ತಿಗಾಗಲೇ ಪದ್ಮಪಾದರು ಇವರ ಜೊತೆ ಇದ್ದಾರೆ, ಶಂಕರಾಚಾರ್ಯರ ಜೊತೆ. ಪದ್ಮಪಾದರು ಎಲ್ಲಿ ಸಿಕ್ಕಿದ್ದು? ಕಾಶಿಯಲ್ಲಿ. ಸನಂದನರಾಗಿದ್ರು ಅವರು. ದಕ್ಷಿಣ ಭಾರತದ ಒಬ್ಬ ಮನುಷ್ಯ ಸನಂದನ ಆಗಿದ್ದವರು ಅಲ್ಲಿ ಗುರುಗಳಿಗೆ ಬಟ್ಟೆ ತಗೊಂಡು ಬರುವಾಗ ನೀರಲ್ಲಿ ನಡ್ಕೊಂಡು ಬಂದಾಗ ಕಾಲ ಕೆಳಗೆ ಪದ್ಮಗಳನ್ನ ಗಂಗೆ ಕೊಟ್ಟಿದ್ರಿಂದ ಪದ್ಮಪಾದ ಅಂತ ಶಂಕರಾಚಾರ್ಯರೇ ಹೆಸರು ಕೊಟ್ಟಿದ್ರು. ಆ ಪದ್ಮಪಾದರಿಗೆ ಡೌಟ್, ಇದು ಸರಿನಾ, ಇವರನ್ನ ಸಿಗಾಕ್ಸಿ ಅವ್ರು ಇಷ್ಟು ದಿವಸ ಮಾಡಕ್ ಹೊರಟಿರೋ ಕೆಲಸ ಎಲ್ಲ ಮುಳುಗೋಗುತ್ತೆ, ಇದು ಶಾ ಶಾರದಾ ಅಂತಾನೆ ಬರುತ್ತೆ ನಂಗೆ, ಶಾರದಾ ದೇವಿನೇ ಉಭಯ ಭಾರತಿ, ಉಭಯ ಭಾರತಿ ದೇವಿಯವರು ಏನೋ ಒಂದು ಹಂಚಿಕೆ ಹೂಡಿದ್ದಾರೆ, ಇದು ಸರಿಯಲ್ಲ, ನೀವು ಈ ಪರಕಾಯ ಪ್ರವೇಶ ಮಾಡಬೇಡಿ ಅಂತ ತನ್ನ ಗುರುಗಳಿಗೆ ಧೈರ್ಯವಾಗಿ ಹೇಳ್ತಾರೆ, ವಿರೋಧವನ್ನ ವ್ಯಕ್ತಪಡಿಸ್ತಾರೆ.
ಶಂಕರಾಚಾರ್ಯರು ಹೇಳಿದಂತೆ, ಹೌದಪ್ಪ, ನೀನು ಹೇಳೋದು ಸರಿಯಾಗಿದೆ. ಪದ್ಮಪಾದರ ಅಭಿಪ್ರಾಯಕ್ಕೆ ಶಾಂತ ಚಿತ್ತರಾಗಿ ವಿವರಣೆ ಕೊಟ್ರಂತೆ, ಶಿಷ್ಯೋತ್ತಮ, ನೀನು ವಿರೋಧಿಸುವುದು ವಿರೋಧಿಸಬೇಕಾದದ್ದು ಎರಡೂ ನ್ಯಾಯ. ಆದರೆ ಪರಕಾಯ ಪ್ರವೇಶ ಮಾಡುವುದರಿಂದ ಉಂಟಾಗುವ ಫಲ ಅಫಲಗಳನ್ನು ಹೇಳ್ತೀನಿ ಕೇಳು. ಕಾರ್ಯ ಸಾಧನೆಗಾಗಿ ಜೀವ ಬೇರೊಂದು ಶರೀರವನ್ನು ಸೇರಿದಾಗ ಆಗ ಉಂಟಾಗುವ ಪಾಪ ಪುಣ್ಯಗಳ ಫಲ ಆ ಶರೀರಕ್ಕೆ ಹೊರತು ಜೀವಾತ್ಮನಿಗಲ್ಲ. ಅಲ್ಲಿ ಒಂದು ಡೆಲಿಬರೇಟ್ ಪ್ಲಾನ್, ಉದ್ದೇಶಪೂರ್ವಕವಾದ ಕೆಲಸ, ಕಾರ್ಯ ಸರಣಿ, ಅದರ ಪರಿಣಾಮ ಆ ಶರೀರಕ್ಕೆ ಹೊರತು ಬೇರೆದಲ್ಲ. ಯಾಕಂದ್ರೆ ಒಂದು ಆತ್ಮ ಬೇರೊಂದು ಶರೀರವನ್ನು ಪ್ರವೇಶಿಸಿದ ತಕ್ಷಣ ಅದು ಬೇರೆ ಜನ್ಮವೇ ಆಯಿತು ಅಂತ ಅವರಿಗೆ ಬುದ್ಧಿ ಹೇಳಿ ಕನ್ವಿನ್ಸ್ ಮಾಡಿಬಿಟ್ಟು ಮುಂದಕ್ಕೆ ಬರ್ತಾ ಇರ್ತಾರೆ. ಮುಂದಕ್ಕೆ ಬರ್ತಾ ಇರುವಾಗ ಅಮರುಕ ರಾಜ ತೀರ್ಕೊಳ್ತಾನೆ. ಯುವಕ ಕಾಡಿಗೆ ಬೇಟೆಗೆ ಹೋಗಿರ್ತಾನೆ. ಅದು ಇವರ ದಿವ್ಯ ದೃಷ್ಟಿಗೆ ಗೊತ್ತಾಗತ್ತೆ. ಅವನು ದೇಹ ನಿಶ್ಚೇಷ್ಟಿತವಾದಾಗ ಶಂಕರಾಚಾರ್ಯರು ನನ್ನ ಶರೀರ ಕಾಪಾಡ್ಕೊಳ್ತಾ ಇರಿ ಅಂತೇಳಿ ಒಂದು ಗುಹೆಯಲ್ಲಿ ಹೋಗಿ ಮಲಕ್ಕೊಳ್ತಾರೆ. ಅವರ ಶರೀರ ನಿಶ್ಚೇಷ್ಟಿತವಾಯಿತು. ಅವರ ಆತ್ಮಜ್ಯೋತಿ ಅಮರುಕನ ಶರೀರದಲ್ಲಿ ಹೋಯಿತು. ಮಲಗಿದ್ದವನು ಎದ್ದ. ಅವಾಗ ಎಲ್ರಿಗೂ ಖುಷಿ, ಸತ್ತೋದವನು ರಾಜ್ಕುಮಾರ ಬದುಕಿದ್ರೆ ಎಲ್ರಿಗೂ ಖುಷಿ. ಆದರೆ ಆ ಶರೀರದಲ್ಲಿರುವ ಈ ಶಂಕರಾಚಾರ್ಯರು ರಾಜ್ಯಭಾರವನ್ನ ತಾಮಸ ರಾಜಸ ಗುಣಕ್ಕೆ ಭಿನ್ನವಾಗಿ ಸಾತ್ವಿಕವಾಗಿ ನಡೆಸಿದ್ರು. ರಾಷ್ಟ್ರಭಕ್ತಿ, ಬೇರೆ ಎಲ್ಲ ವಿಚಾರಗಳನ್ನ, ಆಧ್ಯಾತ್ಮಿಕ ವಿಚಾರಗಳು, ಜನಸಾಮಾನ್ಯರಿಗೆ ಬೇಕಾದಂತಹ ಸೌಲಭ್ಯಗಳು, ಇದನ್ನೆಲ್ಲ ಕೊಟ್ಟು ಬೇರೆಯೇ ರೀತಿಯಲ್ಲಿ ರಾಜ್ಯಭಾರವನ್ನ ಮಾಡ್ತಾ ಇದ್ರು. ಅವ್ರು ಚೆನ್ನಾಗಿರೋದೆಲ್ಲ ಸರಿ, ಎಷ್ಟು ದಿನ ಆದ್ರೂ ಬರಲಿಲ್ಲ. ಪದ್ಮಪಾದರಿಗೆ ಯೋಚನೆ ಶುರುವಾಯಿತು, ಇವ್ರು ಎಲ್ಲಿದ್ದಾರೆ ನಾವು ಹುಡುಕೊಂಡು ಬರಬೇಕು, ಏನಾಯ್ತು? ಶಿಷ್ಯರ ಸಮೇತ ಹೊರಟಾಗ ಅಮರುಕ ರಾಜ ತೀರಿಕೊಂಡದ್ದು ವಿಚಾರ, ಅವನು ಪುನಃ ಜೀವ ಪಡೆದ ವಿಚಾರ ಗೊತ್ತಾಯ್ತಲ್ಲ. ಅದಕ್ಕೆ ಇವರೇನ್ ಮಾಡಿದ್ರು, ಒಂದು ಗಾಯಕರ ವೇಷದಲ್ಲಿ, ಗಾಯಕರ ತಂಡದ ವೇಷದಲ್ಲಿ ಆ ಅರಮನೆಗೆ ಬಂದು ಶಂಕರಾಚಾರ್ಯರು ಆ ರಾಜನ ರೂಪದಲ್ಲಿದ್ದಾರಲ್ಲ, ಅವ್ರಿಗೆ ಗೊತ್ತಾಗಲಿ ಅಂತ ಖಾದ್ಯಂ ಉತ್ಪಾದ್ಯ ವಿಶ್ವಮಾನು ಪ್ರವಿಶ್ಯ, ಗೂಢಮನ್ನಮಯಮಾದಿ ಕೋಶತು ಭುಜಾಲೇ ದ್ವಯೋ ವಿವಿಚ್ಯ ಯುಕ್ತಾವಘಾತಾತೋ ಯತ್ತಂಡುಲ ವದಾದ. ತಂಡುಲ ಅಂದ್ರೆ ಅಕ್ಕಿ, ವದಾದತಿ ತತ್ಮಸಿ ತತ್ವಂ. ಭತ್ತದ ಹೊಟ್ಟಿನಿಂದ ಜಾಣರು ಕುಟ್ಟಿ ಅಕ್ಕಿಯನ್ನ ಪಡಿತಾರೆ. ಆ ಅಕ್ಕಿ ಅನ್ನತಕ್ಕಂಥ ಬ್ರಹ್ಮ ಸತ್ಯ ಒಂದು ಕವರ್ ಒಳಗಡೆ, ಕವಚದೊಳಗಡೆ ಇದೆ. ಆದರೆ ಬಾಹ್ಯ ದೃಷ್ಟಿ ಮಾತ್ರ ಇರುವಂಥವರಿಗೆ ಸತ್ಯದ ಪರಿಚಯ ಆಗದಿರಲೆಂದೇ ಆ ಭಗವಂತ ಆ ಥರ ಗುಪ್ತವಾಗಿ ಅಡಗಿಕೊಂಡಿರ್ತಾರೆ. ವಿದ್ವಾಂಸರು ಬುದ್ಧಿವಂತಿಕೆಯಿಂದ ವಿವೇಚನೆ ಮಾಡಿ ಅಕ್ಕಿಯಂತೆ ಪ್ರಕಾಶಿಸುವ, ಸಾಕ್ಷಾತ್ಕಾರ ಮಾಡಿಕೊಳ್ಳುವ ಆ ತತ್ವವೇ ನೀನು ಅಂತ ಹೇಳ್ತಾರೆ. ಇದನ್ನ ಹೇಳಿದಾಗ ಶಂಕರಾಚಾರ್ಯರಿಗೆ ನೆನಪಾಗುತ್ತೆ, ತಾವು ಬಂದಿರೋದು ಪರಕಾಯ ಪ್ರವೇಶಕ್ಕೆ, ಇಲ್ಲೇ ಆರಾಮಾಗಿ ಇರಕ್ಕಲ್ಲ ಅಂತ. ಆಗ ಆ ಶರೀರವನ್ನ ಬಿಟ್ಟು ಅವ್ರ ಈ ಕಡೆ ಬರ್ತಾರಂತೆ. ತೇಜಸಿ ವಿವೇಕ ಜುಷಿ ವೇದಮತಿ ಶೂನ್ಯ ನಿರ್ವಚನ ಮಾನಸ ಪದಾಗಮ ಅಚಿಂತ್ಯಂ ತತ್ವಮಸಿ ತತ್ವಮಸಿ ಅಂತ ಸ್ತೋತ್ರದ ಮೂಲಕ ಪರೋಕ್ಷವಾಗಿ ಶಂಕರಾಚಾರ್ಯರಿಗೆ ಜ್ಞಾಪಿಸ್ತಾರೆ ಪದ್ಮಪಾದರು. ಅಲ್ಲಿಂದ ಬರ್ತಾರೆ. ಅಲ್ಲಿಂದ ಬಂದು ಶಾರದಾ ದೇವಿ ಅಂದ್ರೆ ಎಕ್ಸ್ ಉಭಯ ಭಾರತಿ ದೇವಿಯವರನ್ನ ಸೋಲಿಸ್ತಾರೆ. ಅವಧಿ ಮುಗಿದು ಹೋಯಿತು. ಆಮೇಲೆ ಎಷ್ಟೋ ಜನರಿಗೆ ಇಂಥ ಮಾಯಾ ಮಂತ್ರ ಮಾಡುವ ಶಕ್ತಿ ಇವಾಗಲೂ ಇದೆ ಅಂತ ನಾವು ನಂಬ್ತೀವಿ. ಅಂದಮೇಲೆ ಶಂಕರಾಚಾರ್ಯರ ಕಾಲದಲ್ಲಿ ಇದ್ದಿರಬಾರದು ಯಾಕೆ? ಪರಕಾಯ ಪ್ರವೇಶ ಮಾಡುವಂಥ ಶಕ್ತಿ ಅವ್ರಿಗಿದ್ದಿರಬಹುದು. ಆ ಪ್ರಶ್ನೆ ನಮ್ಮನ್ನು ನಿಮ್ಮನ್ನು ಇವಾಗಲೂ ಕಾಡಿಸೋದಕ್ಕೆ ಒಂದು ಮುಖ್ಯವಾದ ಸಮಜಾಯಿಷಿಯನ್ನ ಕೊಡ್ತಾರೆ. ಯಾರು? ವಿದ್ಯಾರಣ್ಯರು. ಯಾವುದರಲ್ಲಿ? ಮಾಧವೀಯ ಶಂಕರ ವಿಜಯದಲ್ಲಿ. ಏನಂತ ಕೊಡ್ತಾರಂದ್ರೆ, ಧ್ಯೇಯ ಸಾಧನೆಯ ಮುಂದೆ ಕಾಮಶಾಸ್ತ್ರದ ಅಧ್ಯಯನಕ್ಕಾಗಿ ಪರಕಾಯ ಪ್ರವೇಶ ಮಾಡುವ ವಿಚಾರ ಅವರಿಗೆ ಗೌಣವಾಗಿ ಕಂಡಿತು. ಗೌಣ ಅಂದ್ರೇನು? ಲೇಟೆಂಟ್. ಲೇಟೆಂಟ್ ಅಂಡ್ ಮ್ಯಾನಿಫೆಸ್ಟ್ ಅಂತ ಫಿಲಾಸಫಿ ಒಳಗೆ ಹೇಳ್ತೀವಿ. ಲೇಟೆಂಟ್ ಅಂದ್ರೆ ಗೌಣ, ಗುಪ್ತ. ಮ್ಯಾನಿಫೆಸ್ಟ್ ಅಂದ್ರೆ ಪ್ರಕಟ, ಪ್ರಾಕಟ್ಯ. ವೃಕ್ಷ ಬೀಜದಲ್ಲಿ, ಬೀಜದೊಳಗೆ ವೃಕ್ಷ ಇರುವುದು ಗೌಣ, ಅದು ಗುಣರೂಪ. ಬೀಜ ವೃಕ್ಷವಾಗಿ ಬಂದಾಗ ಪ್ರಾಕಟ್ಯ, ಪ್ರಕಟತೆ. ಹೀಗಾಗಿ ಇವರು ವೈದಿಕ ಧರ್ಮದ ಪ್ರಸಾರಕ್ಕೆ ಮಂಡನ ಮಿಶ್ರರನ್ನ ಕರ್ಕೊಂಡು ಹೊರಡಬೇಕಾದಂತಹ ಸವಾಲು ಅವರ ಎದುರಿಗಿದೆ. ವೈದಿಕ ಧರ್ಮದ ಪುನರುತ್ಥಾನಕ್ಕಾಗಿ ಕರ್ಮಕಾಂಡವನ್ನ ಖಂಡನೆ ಮಾಡಿದಂತಹ ಕುಮಾರಿಲ ಭಟ್ಟರ ವಿಚಾರವನ್ನ ಮುಂದುವರಿಸಿ ಇವರ ಕೈನಲ್ಲಿ ವಾರ್ತಿಕಗಳನ್ನು ಬರೆಸಬೇಕಾದ ಕರ್ತವ್ಯ ಅವರಿಗಿದೆ. ಈ ಉದ್ದೇಶಕ್ಕೋಸ್ಕರ ಪರಕಾಯ ಪ್ರವೇಶ ಮಾಡಿದ್ದೇ ಹೊರತು ಸ್ವಂತ ಆಸಕ್ತಿಯಿಂದ ಅಲ್ಲ, ನಿಸ್ವಾರ್ಥ ಬುದ್ಧಿಯಿಂದ ಸಂಘರಹಿತವಾಗಿ, ಸತ್ಸಂಗತ್ವೇ ನಿಸ್ಸಂಗತ್ವಂ ಇದೆಯಲ್ಲ ಆ ಥರ ಈ ಕಾರ್ಯವನ್ನ ಮಾಡಿ ಯಶಸ್ವಿಯಾದರು. ಧರ್ಮಸ್ಥಾಪನೆ ಅಂತ ಆ ಕರ್ತವ್ಯ ಪರತೆಗೆ ಇಲ್ಲಿ ಪ್ರಾಮುಖ್ಯತೆ ಬಂತೆ ವಿನಃ ಅವರ ಪರಕಾಯ ಪ್ರವೇಶದ ಉದ್ದೇಶ ಬೇರೆ ಏನೂ ಇಲ್ಲ. ಆಯಿತು, ಭಾರತೀ ದೇವಿಯವರನ್ನ ಕೇಳ್ಕೊಳ್ತಾರೆ, ನಾನು ಮಠಗಳನ್ನು ಸ್ಥಾಪನೆ ಮಾಡುವಾಗ ನೀನು ನನ್ನ ಜೊತೆ ಬರಬೇಕಾಗತ್ತೆ ಹಾಗೆ ಹೇಳಿ ಆಮೇಲೆ ಶೃಂಗೇರಿಗೆ ಕರ್ಕೊಂಡು ಹೋಗೋದು. ಮುಂದೆ ಶೃಂಗೇರಿಗೆ ಬರ್ತಕ್ಕಂಥದ್ದು ಉಭಯ ಭಾರತಿ ದೇವಿ ಶೃಂಗೇರಿ ಹತ್ರ ಹನ್ನೆರಡು ಮೈಲಿ ದೂರದ ಹರಿಹರಪುರದಲ್ಲಿ ನಿಂತು ಬಿಡ್ತಾರಂತೆ. ಯಾಕೆಂದರೆ ಒಂದು ಕಂಡೀಷನ್ ಹಾಕಿದ್ರು, ನಾನು ಬರ್ತಾ ಇರ್ತೀನಿ, ನೀ ತಿರುಗಿ ನೋಡಬಾರ್ದು. ಹರಿಹರಪುರದ ಹತ್ರ ಬಂದಾಗ ಎಷ್ಟೊತ್ತಾದ್ರೂ ಗೆಜ್ಜೆ ಶಬ್ದ ಕೇಳಿಲ್ಲ ಕಾಲಿಂದ. ಕೊಲ್ಲೂರಿಂದ ಶೃಂಗೇರಿಗೆ ಹೋಗುವಾಗ ನಡ್ಕೊಂಡು ಹೋಗ್ತಾ ಇದ್ರೆ ಗೆಜ್ಜೆ ಶಬ್ದ ಕೇಳ್ತಾ ಇತ್ತು, ಬರ್ತಾ ಇದ್ದಾಳೆ ತಿರುಗಿ ನೋಡ್ಬೇಕಾಗಿಲ್ಲ ಅಂತ ಧೈರ್ಯವಾಗಿದ್ರು. ಎಷ್ಟೊತ್ತಾದ್ರೂ ಶಬ್ದ ಕೇಳದೆ ಇದ್ದಾಗ ತಿರುಗಿ ನೋಡಿದ್ರಂತೆ ಮರಳಲ್ಲಿ ಕಾಲು ಹೂತು ಹೋಗಿದೆಯಂತೆ. ಶೃಂಗೇರಿಯಿಂದ ಹನ್ನೆರಡು ಮೈಲಿ ಹರಿಹರಪುರ ನೀವೆಲ್ಲರೂ ನೋಡಿದ್ರಿ. ಆದ್ರಿಂದ ಮೂಲ ಸ್ಥಾಪನೆ ಅಲ್ಲಿ, ಶ್ರೀಚಕ್ರ ಸ್ಥಾಪನೆ ಶೃಂಗೇರಿಲಿ ಅನ್ನುವಂಥ ಕತೆ. ಮಂಡನ ಮಿಶ್ರರು ಸನ್ಯಾಸ ತಗೊಂಡ್ಬಿಟ್ರು. ಇವರೇ ಅವರಿಗೆ ಸುರೇಶ್ವರಾಚಾರ್ಯರು ಅಂತ ಹೆಸರು ಕೊಟ್ಟರು. ಸರಸ್ವತಿ ಅಂಶವಾದ ಉಭಯ ಭಾರತಿ ತನ್ನ ಲೋಕಕ್ಕೆ ಹಿಂದಿರುಗೋದಕ್ಕೆ ಸಿದ್ಧಳಾದನು. ಆಗ ಆಚಾರ್ಯರು, ತಾಯಿ, ನಾನು ಸ್ಥಾಪನೆ ಮಾಡಬೇಕಾಗಿರುವ ಪ್ರಧಾನ ಪೀಠದಲ್ಲಿ ವಿದ್ಯಾಧಿ ದೇವತೆಯಾಗಿ ನೀನಿರಬೇಕು ಅಂತ ಕೇಳ್ಕೊಂಡ್ರು, ಒಪ್ಕೊಂಡ್ರು. ಕರೆದಾಗ ಬರ್ತೀನಿ ಅಂತ ವಾಪಸ್ ಹೋದ್ರು. ಇಲ್ಲಿಂದ ಉತ್ತರ ಭಾರತದಿಂದ ಮಂಡನ ಮಿಶ್ರರಂತ ಶ್ರೇಷ್ಠರನ್ನ ಮಾತ್ರ ಅಲ್ಲದೆ ಎಷ್ಟೋ ಜನರನ್ನ ಸೋಲಿಸಿದ ಈ ಬ್ರಹ್ಮಚಾರಿ ಅವರನ್ನೆಲ್ಲ ಶಿಷ್ಯರಾಗಿ ತಗೊಂಡು ತಗೊಂಡು ತಮ್ಮ ತತ್ವ ಪ್ರಚಾರವನ್ನು ಮುಂದುವರಿಸ್ತಾ ಊರಿಂದ ಊರಿಗೆ ಹೋಗ್ತಾ ಇದ್ದಾರೆ. ದಕ್ಷಿಣ ಭಾರತಕ್ಕೆ ಬಂದರು. ಜೊತೆಯಲ್ಲಿ ಅವರ ಶಿಷ್ಯ ವೃಂದನೂ ಇದೆ. ಎಲ್ಲರೂ ಎಲ್ಲಿಗೆ ಬಂದರು? ಪಂಡ್ರಾಪುರಕ್ಕೆ ಬಂದರು. ಮಹಾರಾಷ್ಟ್ರದ ಪಂಢರಪುರಕ್ಕೆ ಬರ್ತಾರೆ. ಅಲ್ಲಿ ಚಂದ್ರಭಾಗಾ ನದಿ ಸ್ನಾನ ಮಾಡಿ ಪಾಂಡುರಂಗನನ್ನ ಅರ್ಚನೆ ಮಾಡ್ತಾರೆ. ಅಲ್ಲಿಂದ ಹೊರಟು ಶ್ರೀಶೈಲ ಕ್ಷೇತ್ರಕ್ಕೆ ಬಂದರು. ಶ್ರೀಶೈಲ ಕ್ಷೇತ್ರದಲ್ಲಿ ಮಲ್ಲಿಕಾರ್ಜುನ ಲಿಂಗ ಮತ್ತೆ ಪ್ರತಿದಿನ ಪಾತಾಳ ಗಂಗೆ ಸ್ನಾನ ಎಲ್ಲ ಸರಿ. ಅಲ್ಲಿ ಬರೀ ಭೈರವರು, ಉಗ್ರ ಭೈರವರ ಕಾಟ, ಕಾಪಾಲಿಕ ಮತದ ಪ್ರಭಾವ. ಅವ್ರೇನ್ ಮಾಡ್ತಾರೆ, ಬ್ರಾಹ್ಮಣರ ತಲೆ ಒಡೆದು ಕಪಾಲದೊಳಗೆ ಮದ್ಯ ಹಾಕೊಂಡು ಸೇವೆ ಅಂತ ಒಂದು ಭಂಗಿ ಸೇದೋದು, ಇಂಥ ಎಲ್ಲ ವಿಪರ್ಯಾಸನ ಪೂರ್ವಕವಾದಂಥ ಉಪಾಸನೆಯನ್ನು ಮಾಡುವ ಕಾಪಾಲಿಕರ ರೀತಿ. ಅವರು ವಾಮಾಚಾರಿಗಳು. ಅವರ ದೇವರು ಉಗ್ರ ಭೈರವ. ಅದರ ಜೊತೆಗೆ ಅವರ ನಾಯಕನ ಹೆಸರು ಕೂಡ ಉಗ್ರ ಭೈರವ ಅಂತಿತ್ತು. ಆದರೆ ಅವರ ಶಿಷ್ಯರು ಕಾಪಾಲಿಕರೆಲ್ಲ ಬಂದು ಇವರನ್ನ ಶ್ರೀಶೈಲ ಮಲ್ಲಿಕಾರ್ಜುನ ದೇವಸ್ಥಾನದಲ್ಲಿ ನಡೆಯುವಂಥ ಪ್ರವಚನಗಳನ್ನ, ಉಪನ್ಯಾಸಗಳನ್ನ, ಚರ್ಚೆಗಳನ್ನ ಕೇಳಿಸ್ಕೊಳ್ತಾ ಎಷ್ಟೋ ಜನಕ್ಕೆ ಕನ್ವಿನ್ಸ್ ಆಗೋಯ್ತು. ಶಂಕರರ ಫಿಲಾಸಫಿ ಕನ್ವಿನ್ಸ್ ಆಗೋಯ್ತು. ಆಗ ಉಗ್ರ ಭೈರವನಿಗೆ ಉಗ್ರವಾದ ಕೋಪ ಬಂತು. ಅವನೇನ್ ಮಾಡ್ದ, ಇವರನ್ನು ಹೇಗಾದ್ರೂ ಸೋಲಿಸಿ ಇಲ್ಲಿಂದ ಓಡಿಸ್ಬೇಕು ಅಂತ ಹೇಳಿ ಅವನೊಂದು ಪ್ಲಾನ್ ಮಾಡ್ದ. ಒಂದ್ ದಿವಸ ಬಂದು ಹೇಳಿದಂತೆ, ಎಲ್ಲರೂ ಅವ್ರವ್ರ ಕೆಲಸದಲ್ಲಿರುವಾಗ, ಇವರು ಆಚಾರ್ಯರು ಏಕಾಂಗಿಯಾಗಿ ವಿಶ್ರಾಂತಿಯಲ್ಲಿರುವಾಗ ಬಹಳ ಸಂಭಾವಿತ ವ್ಯಕ್ತಿಯಂತೆ ಬಂದು ಮಾತಾಡ, ನಿಂಗೇನ್ ಬೇಕಪ್ಪ, ಏನ್ ಬೇಕು ಅಂತ ಕೇಳಿದ್ರು. ಯತಿಶ್ರೇಷ್ಠರೇ, ನೀವು ಯತಿಶ್ರೇಷ್ಠರು, ಕೈಲಾಸ ಪ್ರಾಪ್ತಿಗಾಗಿ ನಾನೊಂದು ವ್ರತ ಪ್ರಾರಂಭಿಸಿದ್ದೀನಿ. ಅದರ ಪ್ರಕಾರ ಕೈಲಾಸನಾಥನಾದ ರುದ್ರನಿಗೆ ಒಬ್ಬ ಚಕ್ರವರ್ತಿ ತಲೆನಾದರೂ ಕೊಡಬೇಕು, ಇಲ್ಲ ಅಂದ್ರೆ ಸರ್ವಜ್ಞನಾದ ಸನ್ಯಾಸಿ ತಲೆನಾದರೂ ಕೊಡಬೇಕು, ನಾನು ಬಲಿ ಕೊಡಬೇಕು, ವ್ರತ ಪೂರ್ತಿ ಆಗಬೇಕು. ನೀವಂತೂ ದೊಡ್ಡ ಸರ್ವಜ್ಞರು, ನನಗೆ ಗೊತ್ತಾಯ್ತು. ಅದ್ರ ಜೊತೆಗೆ ನಿಮಗೆ ದೇಹಾಭಿಮಾನವೇ ಇಲ್ಲ ಅಂತ ವಿರಕ್ತರು. ಹೀಗೆಲ್ಲ ಇರುವಾಗ ನಿಮ್ಮಂಥವರನ್ನ ಬಲಿ ಕೊಟ್ರೆ ನನಗೆ ಕೈಲಾಸ ಪ್ರಾಪ್ತಿ ಖಾತರಿ, ಅದರಿಂದ ಬಂದಿದ್ದೀನಿ. ನಕ್ಕು ಬಿಟ್ರಂತೆ. ನಕ್ಕು ಬಿಟ್ಟು ಆಯ್ತಪ್ಪ ಹಾಗೆ ಮಾಡು, ಆದರೆ ನೀನೇ ಹೇಳ್ದಂಗೆ ನನಗೆ ನನ್ನ ದೇಹದ ಮೇಲೆ ಅಭಿಮಾನ ಇಲ್ಲ, ನನ್ನ ಶಿಷ್ಯರಿಗಿದೆಯಲ್ಲ, ಇಪ್ಪತ್ನಾಲ್ಕು ಗಂಟೆ ನನ್ನನ್ನು ಕಾಪಾಡ್ತಾ ಇರ್ತಾರೆ, ಅವ್ರಿಗೆಲ್ಲ ಗೊತ್ತಾಗದೆ ನೀ ಹೇಗೆ ತಗೊಂಡು ಹೋಗ್ತೀಯಾ, ನೀ ಹೇಳು ನಾ ಬರ್ತೀನಿ, ಅಲ್ಲಿ ನಿನ್ ಕೆಲಸ ಮಾಡು. ಇಲ್ಲ ಇಲ್ಲ, ಅವ್ರು ಯಾರು ಇಲ್ಲದೆ ಇರುವಾಗ ನಾನೇ ಬಂದು ಇಲ್ಲೇ ನಿಮ್ಮ ಶಿರಸ್ಸನ್ನ ಕತ್ತರಿಸಿ ಬಲಿ ಕೊಡಬೇಕು. ಸರಿ, ನಾಳೆ ಬೆಳಗ್ಗೆ ಬಾ, ಅವರೆಲ್ಲ ಸ್ನಾನ ಆಹ್ನಿಕ ಪ್ರಾತರ್ವಿಧಿಗಳಿಗೆ ಹೋಗಿರ್ತಾರೆ, ಬಾ ಅಂತ ಹೇಳಿ. ಮರುದಿವಸ ಬೆಳಗ್ಗೆ ಎಲ್ಲರೂ ಆ ಕಡೆ ಈ ಕಡೆ ಹೋಗಿದ್ದಾರೆ. ಇಲ್ಲಿ ಭೈರವ ಬಂದಿದ್ದಾನೆ. ಶಂಕರಾಚಾರ್ಯರು ಸಮ.